ನಮಸ್ಕಾರ ರೀಪ, welcome back to our Lakshmi Sutagatti YouTube channel vlogs. ಬರ್ರಿಪ್ಪ, ಇವತ್ತಿನ ಬ್ಲಾಗ್ ಏನಂತಂದ್ರ ನಮ್ಮ ಅಕ್ಕನ ಬರ್ತಡೇ ಐತ್ರಿ ಇವತ್ತ. ಆಕಿ ಹೊರ ಹೋಗ್ಯಾಡ್ರಿಪ್ಪ, ನಾವಂತೂ ಪುಗ್ಗ ಉಬ್ಸಾಕತ್ತೀವ್ರಿಪ್ಪ. <laughs> ಬರ್ರಿಪ್ಪ, ಪುಗ್ಗ ಉಬ್ಸನ.
ಇವತ್ತ ಹೊರಗೆ ಹೋಗ್ಯಾಳ್ರಿ, ಅದಕ್ಕಂತ ಆಕಿ ಸರ್ಪ್ರೈಸ್ ಕೊಡಾಕಂತ್ರಿ.
ನೀ ಏನೋ ಹೇಳ್ದಿದ್ರಿ ಇದ್ರೊಳಗೆ ಹೇಳ ಯವ್ವ, ನೀ ಏನು ಆ ಕಡೆ ಈ ಕಡೆ ಹೋಗಿ ಕೆಲಸ ಆಯ್ತ, ನನಗೆ ಕನ್ಫ್ಯೂಸ್ ಆಯ್ತು.
ಇಲ್ಲ ಐತ್ರಿ.
ಇಷ್ಟು ಪುಗ್ಗ ಅದಾವ್ರಿ, ಒಳಗೆ ಸೊಗದ್ ಬಂದೀವ್ರಿ, ಈಗ ಉಬ್ಸಾಕತ್ತೀವ್ರಿ. ಉಬ್ಬಿಸ್ಕೊಂತ ಮಾತಾಡ್ತಿರ್ತೀವ್ರಿ. ಹಂಗೆ ಬರ್ರಿಪ್ಪ, ಪಟ ಪಟ ಎಟ್ ಹೊಡಿತಾವ ಎಟ್ ಬಿಡ್ತಾವ ಗೊತ್ತಿಲ್ರಿ ಅಂತ ಉಬ್ಸುದು.
ಈಗ ಆಲ್ರೆಡಿ ಎರಡು ಹೊಡ್ದಾರಿ.
ಹಾಂ, ಮತ್ತೆ
ಇಲ್ಲ ಹೇಳಿಲ್ದ, ನಾನು ಸೇಮ್ ಕಲರ್ ಇಲ್ಲ ಅದ.
ಹಾಂ, ಊಟ ಮಾಡಿಲ್ಲ?
ಊಟ ಮಾಡಿ ನೋಡ್ರಿ.
ಹಾಂ, ಮಕ್ಕ ಹೋಗಿನ
ಹಾಸಿಗೆ ಹಾಸಿಗೆ
ನೋಡ್ರಿಪ್ಪ, ನಮ್ಮಮ್ಮ ಹೆಂಗೆ ಕುಂತಾಳ.
ಏ ಬಡ ಬಡ ಉಬ್ಬಿಸ್ರಿ ಕೂಡ್ಲೆ ಸರ್ಪ್ರೈಸ್ ಕೊಡ್ರಿ.
ನೋಡ್ರಿ, ಇಲ್ಲೇ ಪುಗ್ಗ ಎಟ್ಟಾಗ್ಯಾವ್ರಿ. ನಾವ ರೀ ಸರ್ಪ್ರೈಸ್ ಕೊಡಾಕಂತ ಇಷ್ಟೆಲ್ಲ ಮಾಡ್ಯಾರ್ರಿ.
ಹಾಂ,
ನಮ್ಮನ್ನ ಹೋಗಿ ತೊಗೊಂಬಂದಾನ್ರಿ.
ನಾನು ಅವ ಹೋಗಿ ತೊಗೊಂಬಂದೀವಿ. ಹ್ಞೂ,
ನಾ ದಡ ಕನ್ಫ್ಯೂಸ್ ಆತ.
ಯಾಹು ಯಾಹೂ.
ಆತ್ರಿ, ನೀವ್ ಹೇಳಿದಂಗ ಆಗಿಲ್ರಿ ರೀ. ನಾ ನಿಮ್ ಬಗ್ಗೆ ಭಾಳ ಅಂದ್ರ ಭಾಳ ತಪ್ಪು ತಿಳ್ಕೊಂಡಿದ್ದೆ ರೀ. ನೀವ್ ಇಷ್ಟ ಒಳ್ಳೆಯವ್ರದಿರ ಅಂತ ನಂಗೆ ಗೊತ್ತೇ ಇರಾಕಿಲ್ರಿ.
ನೋಡ್ರಿಪ್ಪ, ಪುಗ್ಗ ಎಟ್ಟಾಗ್ಯಾವ.
ಪುಗ್ಗ.
ಹೊರದಂಗ್ ಮಾಡ್ತೀನಿ, ಹಂಗ ಅವಾಜ್ ಮಾಡ.
ಹಾ ರೀ, ಆಯ್ತಾಯ್ತ್ರಿ.
ಮತ್ ವೈನಿಗಳು ಬಂದಾಗ ಹೇಳಂತಿ ಬಾಳ ಬಿಡಾಕ್ತಾರ ಇವ್ರು.
ನೀವ್ ಹಾಕಿದ್ ಗಿರಿನ ಹಿಂಗ್ ದಾಟಂಗಿಲ್ರಿ ಹಿಂಗ.
ಅವಾಜ್ ಮಾಡ.
ಮಾಡಂಗಿಲ್ರಿ, ಹ್ಞೂ ಮಾಡಂಗಿಲ್ರಿ.
ನಮ್ಮ ಅಕ್ಕನ ಬರ್ತಡಕ್ ಬರ್ರಿ, ಕರ್ದಿಲ್ಲ ಅಂತ ಹೇಳ್ಬೇಡ್ರಿ. ಅಟ್ಟ ಬರ್ರಿ, ಬಂದ್ ಕೇಕ್ ತಿನ್ಕೊಂಡ್ ಚುಮ್ಮರ್ ತಿನ್ಕೊಂಡ್ ಹೋಗುಂತ್ರಿ.
ಕೇಕ್ ತಿನ್ಕೊಂಡ್ ಹೋಗ್ರಿ.
ಹ್ಞೂ, ಹಂಗೆ ಒಂದು ಕೇಕ್ ತೊಗೊಂಬರ್ರಿಪ್ಪ, ಮತ್ತು ಹಂಗೆ ಬರೋಗೆ ಇಲ್ಲೇ ಬರಬ್ಯಾಡ್ರಿ.
ಗಿಫ್ಟ್ನ ತಗೊಂಬರ್ರಿ. ಮತ್ತೆ ನಮ್ಮ ಅಕ್ಕ ಸೆಟ್ಕೋತಾಳ್ರಿ, ಸಣ್ಣ ಹುಡುಗಿಗತ್ತೀರಿ.
ಹ್ಞೂ,
ಮತ್ ಪುಕ್ಷಟಿ ಬಂದ್ ಕೇಕ್ ಹತ್ತಿ ತಿಂದ್ ಹೋಗ್ಬ್ಯಾಡ್ರಿ.
ಅವ್ವ ಅವ್ವ ಹೇಳತ್ತಾಳ ನೋಡ್ರಿಪ್ಪ, ಎಷ್ಟು ಚಂದ ಹೇಳತ್ತಾಳ
ಏನ್ ಮಾಡೋದ್ರಿ, ನಮ್ಮ ಅಣ್ಣ ಬರ್ಡೇದಾಗ ಹೊಡಿತಾನಂತೆ, ಈಗ ಎಲ್ಲ ಹೊಡ್ಯಾಕ್ ಕುಂತಾನ್ರಿ.
ನೋಡ್ರಿ. ಈಗ ನೋಡ್ರಿ, ಈಗ ಇನ್ನೊಂದು ಅರ್ಧ ತಾಸು ಐತ್ರಿ, ಹೋಗಿ ಕೇಕ್ ತರ್ತೀವ್ರಿ. ಆಕಿಗೆ ಫುಲ್ ಸರ್ಪ್ರೈಸ್ ಐತ್ರಿ. ಈಕಿ ಒಂದು ಗಿಫ್ಟ್ ತಂದಾಳ್ರಿ, ನಾನು ಒಂದು ಗಿಫ್ಟ್ ತರಾತೀನಿ ರೀ. ಈಗ ತಂದೆ ಬಿಟ್ಟಾಳ್ರಿ, ಆಲ್ರೆಡಿ ಐತ್ರಿ ಬ್ಯಾಗ್ನಾಗ. ಆಕಿ ನಮ್ಮ ಅಕ್ಕ ಬರೋದ ಇನ್ನೊಂದು ಅರ್ಧ ತಾಸು ಆಕೈತ್ರಿ. ಅಟ್ಟೊತ್ತೆ ಅಂದ್ರೆ ತೊಗೊಂಬಂದು ಕಾಸ ಟಾಬಟು ಬಿಟ್ಟು ಟಾಬಟು ಬಿಟ್ಟು ಹಾ ಅಂತ ಅನ್ನಿಸ್ಬಿಡ್ದು ನೋಡ್ರಿಪ್ಪ. ಒನ್ ಇನ್ನು ಅರ್ಧ ತಾಸು ಐತಿ, ಇನ್ನ ಏನೇನು ಆಕದ ಗೊತ್ತಿಲ್ರಿ.
ನೋಡ್ರಿ, ಇವ್ ಮೂರ್ ಮಂದಿ ಒಳಗ ಯಾರ್ ಪಡ್ ಅಂತ ಹೊಡಿತಾರ ಗೊತ್ತಿಲ್ರಿ, ಒಟ್ ಹೊಡಿತಾರ್ರಿ.
ಹಾಂ, ಪಡ್ ಪಡ್ ಹೊಡಿತಾರ.
ನಾನಂತಿ ಒಂದು ಹೊಡ್ದಿಲ್ರಿ.
ಲಾಸ್ಟಿಗೆ ಪುಗ್ಗ ಪುಗ್ಗ ಆಡೋದ್ರಿ. ಆಮೇಲೆ ಅದ್ರಾಗ ಒಂದು ಆಟ ಆಡಿಸ್ತೀವ್ರಿ. ಇದು ಲಾಗ್ ಯಾರು ಮಿಸ್ ಮಾಡಬೇಡ್ರಿ, ಪ್ರತಿಯೊಬ್ರು ನೋಡ್ರಿ. ಹಂಗೆ ಹೇಳ್ಕೊಂತನ ಇವ ಮತ್ತೆ ಮುಂದುವರ್ಸ್ತೀನಿ ರೀ. ನೋಡ್ರಿ, ನಮ್ಮ ಅಕ್ಕ ಬರೋ ಮಟ್ಟ ಇನ್ನೂ ಅರ್ಧ ತಾಸು ಐತಿ. ಒಟ್ಟು ಅವನು ಪಟ ಪಟ ಎಲ್ಲ ಡೆಕೋರೇಷನ್ ಮಾಡ್ಬೇಕು. ಇದೆಲ್ಲ ಪೂರ ಸ್ಕ್ರೀನ್ ಎಲ್ಲ ಹಾಕಿಸ್ಬಿಟ್ರೆ ಮುಗೀತು ನೋಡ್ರಿಪ್ಪ. ಅವ್ನು ಅವನ ನಮ್ಮ ಅಕ್ಕನ ಎಂಟ್ರಿ ಮಾಡ್ಸೇ ಬಿಡೋಣ್ರಿ ಪಾ.
ಕೂತಾವ್ರಿಪ್ಪ.
ಹಾಂ, ನೋಡ್ರಿ, ನಮ್ಮಮ್ಮ ಆರಾಮ್ ಕುಂತಾಳ್ರಿಪ್ಪ.
ಮಿಸ್ ಮಾಡದೆ ಎಲ್ಲರೂ ವಿಡಿಯೋ ನೋಡ್ರಿ.
ಏನು ಮಾಡೋದು? ಹಾ.
ನೋಡ್ಕಾರಿ ಬಲ್ ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಟಣ್ ಅಂತ ಗಂಟೆ ಹೊಡ್ರಿ.
ಹಂಗ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ರಿ. ಹಾ, ನಮ್ಮ ತಂಗಿ ಹೇಳತ್ತ ನೋಡ್ರಿಪ್ಪ, ಕೇಳ್ರಿ ಇಲ್ಲ. ಹಾ, ಈಗ ಪುಗ್ಗ ಎಲ್ಲ ಉಬ್ಬಿಸ್ಕಾಸ ಡೆಕೋರೇಷನ್ ಮಾಡೋದ್ ಮುಂದೆ ಸಿಗ್ತೀವ್ರಿ. ನನಗೂ ಹಂಗ ಮೂಗಿಗೆ ಬರ್ದಾವ.
ನನಗೆ ನೋಡ್ರಿ, ಬಲೂನ್ ತಗೊಂಬಂದ್ರಿ ಅಲ್ಲಿ ನೋಡ್ರಿ, ತರಾಕ ಇದು ಇರಲ್ರಿ.
ಡೆಕೋರೇಷನ್ ಮಾಡಿಸ್ತೀವ್ರಿಪ್ಪ. ಆ ಬಾ ಯವ್ವ, ಸರಿ ಯವ್ವ.
ಕಮ್ರಿ ಇಷ್ಟು ಕೊಂಡ ಎಲ್ಲ ಮಾಡೇವ್ರಿ. ನಾನೇ ಕಷ್ಟಪಟ್ಟು ನಾನೇ ಮಾಡೇನ್ರಿ. ನಾನೇ ರೀ, ನಾನೇ ರೀ. ನಮ್ಮ ಕೈ ಸರ್ಪ್ರೈಸ್ ಅಂತ ನಾನೇ ಮಾಡೇನ್ರಿ ನೋಡ್ರಿ.
ಹೇಳಂಗಿಲ್ಲವ, ಅವ್ರವ್ರ ಕೆಲಸ ಅವ್ರವ್ರು ಮಾಡ್ರಿ ಸಾಕು.
ರೋಮ ತುಂಬ್ತಾಳೆ.
ನಿಮ್ದು ಅಂತಮ್ರದ ಆಸ್ತಿ ಪಾಲಿ ಹೆಂಗಾತಿಲ್ಲ ಅದು.
ಇದ್ರ ಮ್ಯಾಲ್ ಬಿದ್ರೆ ಹೆಂಗ್ ಇರ್ತದ
ಹಾಂ,
ಮನ್ಯಾಗ ಬರೀ ಅಂತಮ್ರ ಜಗಳ.
ನಾವ್ ಒಂದ್ ಅವು ತೂತ್ ಈ ತೂತಾಗ ನೋಡದ್ ಮುಗುಳಿ ಹಿಂದ್ ನೋಡದಂತ.
ಮುಗುಳಿ ನೋಡಿ ಕುಂತಲ್ರಿಪ್ಪ ಹಾಕಿದೆ.
ಇವನು ಉಬ್ಬಿಸ ಬಿಡ್ರಿ, ಒಟ್ಟು ಬಿಡ್ಬಾರ್ರಿ ಇವ್ನ.
ನಮ್ಮ ಅಪ್ಪ ಇದ್ದಾಗ ಕೂಡಿದ್ವಿ.
ನೋಡ್ರಿ, ಈಗ ಎಲ್ಲ ಮುಗ್ದೈತಿ. ನಮ್ಮ ಅಕ್ಕ ಈಗ ಬಂದಾಳ, ಎಂಟ್ರಿ ಕೊಟ್ಟಿವಿ, ಕೊಡ್ಸಿವಿ ಎಲ್ಲ.
ಗೋಕಾಕದಿಂದ ಬರ್ತೇವೆ.
ಇನ್ನ ಕೇಕ್ ಕಟ್ ಮಾಡ್ತಾ ಬರ್ರಿ, ನೋಡಮ್ ಹೆಂಗ ಹೆಂಗ ಏನೇನ್ ರಿಯಾಕ್ಷನ್ ನೋಡು ಬರ್ರಿ ಪಾಯ್ಕಿದ. ನೋಡ್ರಿ, ಏನ?
ನೋಡ್ ಬರ್ರಿಪ್ಪ ನಂದು. ಏನಿಲ್ಲಪ್ಪ, ಇದು ಬರ್ಡೇ ಸೆಲೆಬ್ರೇಷನ್, ಬರ್ಡೇ ಅನ್ನಾರ, ಸಾರಿ ರೀ, ಬರ್ಡೇ ಸೆಲೆಬ್ರೇಷನ್.
ಹಾ, ಮತ್ ಗ್ಯಾಪ್ ಕೊಡ್ಬೇಡ. ಹಾ ಹ್ಮ್
ಇಲ್ಲ ನೋಡ್ರಿ, ಇದು ನಮ್ಮ ಮನೆ ಗೆಸ್ಟ್ ರೀ.
Ready,
ನಡೀತು.
three two one action.
ಹಾ, ತಡಿ ಒಂದ್ ನಿಮಿಷ ತಡಿ. ಅಲ್ಲ, ಏನ್ ಮಾಡವ? ಇಷ್ಟ ಇವಾಗ ಏನ್ ಬಿಡ, ಫೀಲ್ ಆಗ್ಬಿಡ್ತಾನ ಆಮೇಲೆ. ಯಾ ಬಾ, ಈ ಕಡೆ ಎದ್ದು ಬಾ, ಎದ್ದು ಬಾ. ಬರ್ರಿ ಬರ್ರಿ ಅಣ್ಣ, ಬರ್ರಿ ಬರ್ರಿ, ಎಲ್ಲಾರು ಬರ್ರಿ.
ಇದ್ದ ಹಿಂಗ್ ತೋಲೆ
ನಮ್ಮ ಅಮ್ಮ ದಾರಿ ಬಿಡ, ಆಚೆ ಕಡೆ.
ಅಟ್ಟು ಕಾಣಲ್ಲ ಅದಕ್ಕ.
ಆಮೇಲೆ ಮತ್ತೆ ಆಮೇಲೆ ಹಿಂದೆ ಮುಂದೆ ಜೂಮ್ ಮಾಡಿ ಮಾಡು. Ready?
Three two one action.
Happy birthday to
ಮಾಡ್ಬೇಡ.
Happy birthday to you. Happy happy birthday. ಮ್ಯಾಲ್ ಹೊಡಿ, ಮ್ಯಾಲ್ ಹೊಡಿಲ್ಲ.
ಹ್ಯಾಪಿ.
ಅದೆಲ್ಲ ಅದ್ರ ಮೇಲೆ ಬೀಳ್ತದ.
ನಡೀತದ ಅದಕ್ಕೇನು.
ಮ್ಯಾಲ್ ಹೊಡಿ.
ಆತ್ ಮುಗೀತದ.
ಏನದನ್ನ ಮುನಿಗಿಸಿರಲ್ಲ ನನಗ.
ಹೋಕ ತಗೋದ.
ಆತ್ ಹೋಗ್ಬೇದ.
ಅವ್ವ ಕನ್ಯಾ ನೋಡ್ಕೋಗ್ ನೀ ತಾಯಿ.
ಹೋಕ. ನಮಗೂ ಹೊಡಿ, ನಮಗೂ ಹೊಡಿ.
ಬೀಳ್ತದ. ಹ್ಯಾಪಿ ಬರ್ಡೇ ಅಂತ ಹೇಳಿ ನನಗೆ. Thank you so much. ಅದ್ರ ಅವಾಜ್ ತಗೋರೆ. ಹೋದ.
ಹ್ಮ್.
ಇದು
ತಡಿ ಬ ತೋ ಇದು.
ಆಗ ಹೊಡಿಬೇಕು ನೀಲ್ ಬಿಡು.
ಮ್ಯಾಲ್ ಹಿಡ್ದು ಹೊಡಿಯ, ಕೆಳಗೆ ಹಿಡಿಬೇಡ.
ಅಳಿಗಾಡ್ಸ್ಬೇಡ.
ಮ್ಯಾಲ್ ಹಿಡಿ.
ಈಗ ಈಗ ತಡಿಗಿಡ. ಏ, ಇದೆಲ್ಲ ಕೇಕ್ ಮೇಲೆ ಬರ್ತದ, ಅಲ್ಲೇ ಸೈಡಿಂದ ಹೊಡಿ. ಕಾಲ ಜರಿತದ ಮತ್ತೆ.
ಈಗ
ಇಲ್ಲಿ ಮ್ಯಾಲ್ ಹಿಡಿ, ಮ್ಯಾಲ್ ಹಿಡಿ.
ಸುಮ್ಮನೆ ಇದ ಮತ್ತ ಹಿಂದಿಗಡೆ.
ರೆಡಿ.
ಮ್ಯಾಲ್ ಹಿಂಗ್ ಹಿಡಿ, ಮ್ಯಾಲ್ ಹಿಡಿ.
ಹೊರಗಡೆ ಹೋಗು.
ತ್ರೀ ಟೂ
ಏನದ?
ಗನ್ ಗನ್.
ಒನ್.
ಮ್ಯಾಲ್.
ಅಯ್ಯೋ.
ಇಡೀ ಇಲ್ಲ ತಕ್ಷಣ ಡಿಗಿಚಿಕ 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 ಹಂಗ್ ಮಾಡ್ತಾರಲ್ರಿ.
ಏನಿಲ್ಲ, ನಾ ಯಾಕಡೆ ಲಕ್ಷ ಕೊಟ್ಕೊಂಡು
ತತ್ತಾಳಿ.
ಎದೆ ಡಗ್ಗದ.
ನಾನು ಕಿವಿ ಚುರುಗುಡಕ್.
ಇತ್ತು ಆವಾಜ್ ಮಾಡ್ತೈತಿ. ಇಲ್ಲೇ ಇಡುವ ಆಮೇಲೆ ಹೋದ ಇದಕ್ಕೆ. ಇದು ಆವಾಜ್
ಕಿವಿ ಚುರುಗುಡಾಕ
ಮ್ಯಾನ್ ಬತ್ತದ ಸೋರ್ತದ ಒಳಗಡೆ.
ಒಳಗೆ ಸೈಡಿಗೆ ಅಲ್ಲಿ ಇಟ್ಕೊಂಡ್ಬಿಡು ಅಡಿಗೆ ಒಳಗೆ.
ರಾಪ್ನ ಬಿತ್ತಪ್ಪ ಶಾಟ.
ಜಗಲಿ ಮ್ಯಾಗ ಇಡೋ ತಂಗಿ.
ಹೊಡಿ, ಪಸ್ ಪಸ್.
ಬಾ ನಂದಿ. ರೆಡಿ ರೆಡಿ.
ಹೋಗ್ಲೆ, ಏ ಹೋಗಲೇ.
ತಡಿ, ಅಟ್ರು ಕವರ್ ಆಗಲ್ಲ.
ಇಲ್ಲ, ಎಲ್ಲಿ ಕಡೆ ಬಾ, ಇಲ್ಲ.
ಫಸ್ಟ್ ಇಬ್ಬರ ತಿನ್ನಿಸ್ರಿ ಅಮ್ಮ, ನೀನವ್ವ ನಿಂದ್ರಿ ಇಲ್ಲ ಅಂತ.
ಹತ್ರಿ ಹತ್ರಿ. ಏ ಯವ್ವ, ಹೋಗ್ಬೇ. ಸರಿ ಇಂದ.
ಇಲ್ಲೇ ಬಾಜು ಬರಲ್ಲ.
ಸರಿ ಏನಾಗ ಆಚೆ ಕಡೆ ಹೋಗು.
ನಂದು ಇಲ್ಲಿ ಬಾಜು.
ಬಾ ನನ್ನ ತಾಯಿ.
ಬಾ ಇಲ್ಲಿ ಬರಮ್ಮ.
ನೀ ಇಲ್ಲಿ ಬಾ ಗೌರ.
ಹೋಗ ಗೌರಮ್ಮ.
ಇಲ್ಲಿ ಇಲ್ಲಿ ಬಾ.
ಅಲ್ಲಿ ಅವ ಅಂತಿಲ್ ಬಾ.
ಹೋಗ.
ಬಾ ಇಲ್ಲಿ ಗೌರ.
ರೆಡಿ, ತಡಿಯ ಒಂದೇ ನಿಮಿಷ. Three two one action.
ಹ್ಮ್ ಒಳಗ್ ಅಲ್ಲಿ
ಈ ಏನದ?
ಹಾ, ಈಗ ಹೇಳ ಹ್ಯಾಪಿ ಬರ್ಡೇ.
ಹೋಗಿದಾವ ಆರೆ. ಹ್ಯಾಪಿ ಬರ್ಡೇನೇ ಇರ್ಲಿ ಎಲ್ಲಾರು.
ಏ ನೋಡ, ಏನದ?
Happy birthday to you.
Happy birthday to you.
ಅದನ್ನ ಮರ್ತದ ಕಟ್ ಮಾಡೋದು.
To you Lakshmi.
Photo.
ತಡಿ ತಡಿಯ.
ಸೈಡಿಗೆ ಕೊಡೋದು ಹಂಗ ರೆಕಾರ್ಡಿಂಗ್ ಇರ್ಲಿ.
ಹ್ಮ್.
ಸೈಡಿಗೆ.
ಹಾ.
ತಿನ್ನ ಅವಳ.
ಗೌರಕ್ಕವ.
ತಿನ್ನ ಬೇ.
ಟೈಮ್ ಮಾಡ್ತಾನೆ.
ತಡಿಯ, ಅಟ್ಟೇರ ಅಟ್ಟೇರ.
ಸಣ್ಣ.
ತಡಿ, ಅಟ್ಟೇರ ಒಂದೇ ನಿಮಿಷ. ಓಕೆ.
ಹ್ಮ್ ನಾನು ಲಿಪಿ ಓದ್ತಂತ ಆಮೇಲೆ.
ಅಜ್ಜ ತಿನ್ನೋದು.
ಅದು ಗುರು ಜಗತ್. ಏನ್ ಹಿಡೀಲಿ? ಏಯ್ ಬರ್ತಾವೆ.
ಬರ್ತದ, ನೀ ತಿನ್, ನೀ ತಿನ್ನೀಗ. ನಾ ವಿಡಿಯೋ ಹಿಡಿದಂತ ತಡಿ, ನೀ ತಿನ್ನ.
ಹ್ಮ್.
ತಡಿಯ.
ಹ್ಮ್.
ಅನ್ನಾಗಡ್ತೀನಿ.
ತಡಿ, ಒಂದೇ ನಿಮಿಷ ತಡಿ ತಡಿ.
ಆಕಿ ಒಳಗ
ಹಾಂ, ಓಕೆ. ಏ, ಏನು ಬೇನಿ?
ಜಕ್ಕೊಳತ್ತಾಳ ಆಕಿ ಒಳಗ.
ಓಕೆ, ಸಾಕು ಸಾಕು.
ಆಕಿಂದ ಬರ್ತಾಳ, ಆಕಿ ಮುಂದೆ ಬಾ ನಾ ನಮ್ಮ
ಆಕಿ ಇಂತಾಳ ಅಂದ್ರೆ ಭಾಳ ಇಷ್ಟ ಆಕಿಗೆ ಅವಾಗ.
ಯಾರಿಗೆ?
ರಾಣ ಬೇರೆ.
ಆ ಕಡೆ ಈ ಕಡೆ.
ನನಗ?
ನೀ ನಿನಗಂತಿ.
ಕನೆಕ್ಟ್ ಮಾಡಿದ.
ನಾಲ್ಕು ಬೇಕವು. ಬಾಬಾ ಗರಮ.
ಹಾಂ.
ರೆಕಾರ್ಡಿಂಗ್ ಆಗ್ತದ.
ಹಾಂ, ಆಗತ್ತಿ.
ನೋಡಿ, ಚಾಕ್ಲೇಟ್ ನಾನು ಗೌರವ್.
ಹೂವ ಹ್ಞೂ.
ನನ್ನ ತಂದ ತಿನ್ನಾಕ.
ತಂಗಿ.
ಅವ್ನು ತಿನ್ನಾಕ ಬಂದವ ಅಜ್ಜ.
ನಿನಗ ನೀ
ನನಗೆ
ನಾನ ಬಂದಿ ನನ್ನ ತಗೊಂಡ್ರಿ.
ಇದ ನಂದು.
ಕಟ್ ಕಿಸ್ ನೋಡ್ರಿಪ್ಪ, ಸೆಕೆಂಡ್
ಬಾ ಇಲ್ಲಿ, ಇದೊಂದು ಕ್ಯಾಮ್ರಾ ಹಿಡಿ ಬರ್ರಿ.
ಆ ರೊಕ್ಕ ಮುನ್ನೂರು ರೂಪಾಯಿ ತಂದ ನಾವು.
ಹ್ಞೂ, ಯಾರು ಇವ?
ಹ್ಞೂ.
ಹ್ಞೂ.
ದೊಡ್ಡ.
ತಡಿಯಾ, ಒಂದೇ ನಿಮಿಷ ತಡಿ, ಅಟ್ಟೆ ಇರ.
ಆಕೆ ನೂರು ರೂಪಾಯಿ ತಂದ.
ಓಕೆ ಓಕೆ, ನೀ ತಿನ್ನಿಸು. ಹಾಂ.
ನೂರು ರೂಪಾಯಿ ನೋಡು ಅಂತಕ್ಕನದು.
ಓಕೆ, ತಗೋ ಬಾ.
ಕೇಕ್ ತಿಂತೀಯ ನೀನು?
ಯಾಕೆ?
ಏಯ್, ಒಂದು ಸ್ವಲ್ಪ ಒಂದು ಸ್ವಲ್ಪ ಒಂದೇ ಸ್ವಲ್ಪ ಹೆಚ್ಚು ಕಡೆ.
ಏನ್?
ಈ ವಿಡಿಯೋ ಚಾಲೂ ಮಾಡ್ಬೇಕನು?
ಏಯ್.
ಗುರು ಮಾಡಿರ.
ಮಾಡೇನಿ, ವಿಡಿಯೋನು ಮಾಡೇನಿ, ಫೋಟೋ ಹೊಡ್ದಾನ, ಈಗ ಬಂದ್ ಮಾಡೀನಿ.
ಆತಿಲ್ಲ, ಸಾಕಿಲ್ಲ, ಮುರಿತಿಲ್ಲ, ತಗೋ ಗಿಫ್ಟ್.
ತೆಗಿ ಅದನ್ನ ಒಂದು ಗಿಫ್ಟ್.
ಬಾಯ್ ಭಾಳ ಕಾಣದ ನನಗ.
ನೀನ್ ಅಡಿಗೆ ಆಡಿಸ್ಬೇಡ ತಡಿ, ಅವ್ನು ಗಿಫ್ಟ್ ಕೊಟ್ಟಾನ.
ಅಲ್ಲ.
ಹಾ.
ಏ ಅಜ್ಜ, ನಾನು ಗಿಫ್ಟ್ ನೋಡ್ಬಾ ಇಲ್ಲಿ ಅಜ್ಜ.
ಹಾಂ.
ಯಾವಪ್ಪ ಅಜ್ಜ, ನನ್ನ ಗಿಫ್ಟ್ ನೋಡಿ ಎಂತ ಐತಿ.
ಇಲ್ಲಿ ನೋಡಿ ಈ ಕಡೆ.
ಹ್ಞೂ.
ಚಾಕ್ಲೇಟ್ ಇದೆ ದೊಡ್ಡದು.
ಅಲ್ಲ.
ಈ ಕಡೆ ನೋಡಿ ಗಿಡ್ಡ ಅಂಟ ಫೋಟೋ ಹೊಡಿದಾನ.
ಮುನ್ನೂರು ರೂಪಾಯಿ. ಅಲ್ಲೇ ವಿವೋ ಫೋನ್ ಐತಿ ನೋಡಿ, ತುಂಬ ಫ್ರಿಜ್ ಮೇಲೆ ಐತಿ ನೋಡಿ.
ಇದು ಭಾಳ ಮಕ್ಕ ಕಾಣತೈತಿ ಒಂದು ಇದು.
ಪಟ್ಟ ತುಂಬ. ಹ್ಞೂ, ಬಿಡ ಬಿಡ, ಭಾಳ ತಿಂದ್ರೆ ಮತ್ತೆ ಇದಕ್ಕೆ ಅದು. ಹಾಂ, ಸಾಕು.
ಹಾಕಾಕಿ ತಿಂದಿಲ್ಲ ಹಾಕಾಕಿ.
ಹ್ಞೂ, ಹಾಕಿ.
ನೀ ತಿಂದಿಲ್ಲ?
ಇನ್ನೊಂದು ಇನ್ನೊಂದು ಪೀಸ್ ಕಟ್ ಮಾಡು.
ನಿಂದ್ರಿಲ್ಲ, ಒಂದ್ ನಿಮಿಷ. ನೀ ತಿಂದಿಲ್ಲಲ್ಲ? ನೀ ಹಂಗಲ್ಲ, ಹೇಳಿ ತೋರಿಸ್ಬೇಕ ನಿನಗ ಗೊತ್ತಿಲ್ಲ. ನಂದು ನೀ ಏನ್ ಗೊತ್ತನ? ಇದು ಕೇಕ್ ಜಸ್ಟ್ ನಂದು ಬಾಯಿ ನಂದು ಬರೀ ಹತ್ತು ರೂಪಾಯಿ ಬಾಯ್.
ಏ, ವಿವೋ ಫೋನ್ ತೊಂಬ ಅಂತ ಹೇಳಿಲ್ಲ ನಾನು? ಅಲ್ಲಿ ಫ್ರಿಜ್ ಮೇಲೆ ಐತ್ ನೋಡ, ಸಾಟಾದೊಳಗ ತೋ.
Don't worry. ಆ ನೋಡು ಆ.
ಅದು ನಾವು
ಕಟ್ ಮಾಡಲಿ?
ಗೌರಾನ್ ಯವ.
ನೂರು ರೂಪಾಯಿ ನಂಗೆ.
ಹ್ಞೂ, ನೂರು ರೂಪಾಯಿ.
ನಮ್ಮಮ್ಮನ ಕಾಣಿಕೆ ನೋಡ್ರಿ, ಅಮ್ಮನ ಕಾಣಿಕೆ ನೋಡ್ರಿ.
ಏ ಗೌರ, ಬಾ.
ನಾ ತಗೊಂಡೇನಿ.
ಅಲ್ಲ, ಆಕಿ ಕೊಡು, ತಕ್ಕೋ ಬಾ.
ಅದು ತಕೊಂಡು ಚಾಕ್ಲೇಟ್ ಕೊಡು ತಕ್ಕೊಂಡು.
ಯಾವಾಗ? ಆ ತಂಗಿ ಕರಿ ನಾನು ಮೇಘ.
ಎಮ್ಮೆಗ ಹೋಗ.
ಇನ್ನ ತಿನ್ನಿಸ್ತೀಯ?
ಹಿಡಿ ಮೇಘ ಹೊಡಿ.
ಈಕಿ.
ಬಿಡೇನಿ ಯಾರು ತಿರುಗ್ತಿರಿ.
ನೀ ನೀ ಕೊಟ್ಟಿ,
ಸಾಕಾಗೋತು ಮಧ್ಯಾಹ್ನ ತಿಂದಿಲ್ಲ.
ಹಾಂ, ತಿನ್ನಿ.
ನೀ ತಿನ್ನೋಗ.
ಕಟ್ ಮಾಡಲಿ? ಕಟ್ ಮಾಡಿ.
ನೋಡ್ರಿಪ್ಪ, ಇವತ್ತಿನ ಈ ಬರ್ತಡೇ ವ್ಲಾಗ್ ಹಿಂಗಿತ್ತು. ಒಳಗಡೆ ನಿಮಗೋಸ್ಕರ ಬಿಸಿ ಬಿಸಿ ಹ್ಮ್, ಚುಮರಿ ಬಜ್ಜಿ, ಬಜ್ಜಿ ಅಲ್ಲ, ಬಿಸಿ ಬಿಸಿ ಚುಮರಿ.
ಹ್ಮ್ ಇವೆಲ್ಲ ನಂಗೆ ತಗೋ.
ಬಜ್ಜಿ ತಿಂದಿಯಲ್ಲ, ಮಂಜು ಇಟ್ಕೊಂಡು ಮಾಡಿಕೊಟ್ಟಿದ್ದಾಳೆ.
ಹ್ಮ್
ಹ್ಮ್
ಆಗ ಎದಕ್ಕೆ ಮಾಡಿದೀನಿ ಇನ್ನೊಂದು ಯಾವ್ದು? ಅದಕ್ಕೆ
ನನ್ನ ಹತ್ರ ರೊಕ್ಕ ಇಲ್ಲ, ಕೊಡಾಕಿಲ್ಲ ಈಗ.
ಇದು ನಡೀತೈತಿ.
ಆಟು.
ರೊಕ್ಕ ಏನು ಬೇಕಾಯ್ತು, ಬಂದಿದ್ದು ಹೆಚ್ಚ ಸಾಕಷ್ಟು. ಗೈಸ್,
ಹಿಂಗ ಅಡ್ಡಿಡಿ ಈಕೆ ನಂದು.
ಆಟಿಡಿ ಇವ.
ಹಾಕಿ ಹಾಕಿ.
ಅತ್ತ ಹೋಗಿ ಅಲ್ಲಿ ಅಡ್ಗೆ ಮನೆಗೆ ಹೋಗಿ ಹೋಗಿದ್ದಾವ.
Thank you so much friends. ಇಲ್ಲಿ ನೋಡ್ರಿ, ನಮ್ಮವ್ವ ಚುಮ್ಮರಿ ಮಾಡಕತ್ತಾಳ. ನಾವು ಚುಮ್ಮರಿ ತಿಂತೀವ್ರಿ. Thank you so much. ಆಮೇಲೆ ಸಿಗ್ತೀವಿ ಡೇಟಾದಾಗ.
ನಿನ್ನ ನೆನಪು ಮರಿಲಾಕ ಮಾರಿನ ಇಬ್ರು ತಿರುಗಿದ ಗಾಡಿನ ಮುನಿ ಮಣ್ಣಿಗೆ ನಿನ್ನ ದೂರಿದ ನೋಡಿನ. ಹುಟ್ಟಿದ ಊರಿಗೆ ಹೋದರ ನನ್ನ ಗಟ್ಟಿ ಬಡಿತಾರ. ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲೆಯಾಗ.
ಏ, ಊಟ ಮಾಡ್ಬಾರೋ ಪಟ ಪಟ. ಅಮ್ಮ, ನಿಂಗ್ ಬೇ ಊಟ.
ಅವ್ರು ನೋಡದ್ದು ಹೋ ಮಕ್ಕೊಂಡು ಬಿಟ್ರ.
ಪಾಪ, ಇಬ್ರು ದೊಡ್ಡ ಕೆಲಸ ಮಾಡ್ಯಾರು ಇನ್ನು.
ಇವತ್ತೇನ್ರಿ ಬರ್ತಡೇದಾಗ ನಮ್ ಕೇರ ಮಾಡ್ಲಿಲ್ಲ, ಅದಕ್ಕ ಸುಮ್ಮ ಬಂದ್ ಕುಂತೇವ್ರಿ ನಾವ್. ಏನ್ ಮಾಡೋದು?
ಯಾರು ಮಾಡ್ಲಿಲ್ಲ ಅವ್ರನ್ನ.
ಕೇರ್ ಮಾಡ್ಲಿಲ್ಲ.
ಇಲ್ರಿ.
ಓ
ಅಲ್ಲಿ ತೊಗೊಂಬ, ಅಲ್ಲಿ ತೊಗೊಂಬ.
ಸರಿ, ನಾ ಹಾಸ್ತೀನಿ ತಡಿ.
ಇದಂದ.
ನನ್ ಬಿಟ್ಟು ನೋಡೆ, ನನ್ ಬಿಟ್ಟು ಉಣ್ಣಾತ ನೋಡ್ರಿಪ್ಪ ಇವ ಎಷ್ಟು ಕೆಟ್ಟದ.
ಕೊಟ್ ಕಡಿ.
ಏ
ಕೊಟ್ರಿ ಇದಕ್ಕೆ.
ಅದು ಇಟ್ಕೊಂಡು ನಾನು
ನೋಡ್ರಿಪ್ಪ ಫ್ರೆಂಡ್ಸ್, ನಾವು ಈಗ ಎಲ್ಲರೂ ಮಸ್ತ್ ಮಜಾ ಮಾಡೀವಿ, ಹಾಡ ಹಾಡಿವಿ, ಡಿ ಜೆ ಡಿಚಕ್ ಡಿಚಕ್ ಎಲ್ಲ ಆತ್ರಿ. ಈಗ ನಾವು ಅಷ್ಟು ಇಷ್ಟು ಮಂದಿ ಕುಂತೀವಿ. ನಾವು ಈಗ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಾಕತ್ತೀವಿ. ಮತ್ತೆ ನೆಕ್ಸ್ಟ್ ವ್ಲಾಗ್ದಾಗ ನಿಮ್ಮ ಜೋಡಿ ಸಿಗ್ತೀವಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್. ಏನು ಮಾಡ್ಬೇಕು ಅವರು? ಲೈಕ್
ಲೈಕ್ ಮಾಡ್ರಿ,
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ,
ಶೇರ್ ಮಾಡ್ರಿ, ಹಾ,
ಹಂಗ ಸಬ್ಸ್ಕ್ರೈಬ್ ಮಾಡ್ರಿ.
ಕಮೆಂಟ್ ಮಾಡ್ರಿ.
ಕಮೆಂಟ್ ಮಾಡ್ರಿ,
ಸಬ್ಸ್ಕ್ರೈಬ್ ಮಾಡ್ರಿ.
ಅಮ್ಮನೇ ಮಾತಾಡಿಲ್ದ.
ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಸಮೇಜ್ ಮಾಡ್ರಿ.
ಹೇಳಮ್ಮ, ಲೈಕ್
ಯಾರು ಆಗ್ತಾ
ಅವ್ರು ಹೇಳ್ದಂಗ ಮಾಡ್ರಿ.
ತಣ್ಣಗಾತ್ ತಣ್ಣಗಾತ್. ಈ
ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. Thank you so much.
ಈ ಡೈಲಾಗ್ ಕೇಳ್ಕಾಸ್ ಬಾದುಷ್ ಆತ, ತಣ್ಣಗಾತ್. ಐ ಬಿಡ, ತಣ್ಣಗಾತ್.